Hi students, welcome to Anu Educational Channel. 4ನೇ ತರಗತಿ ಗಣಿತ ಭಾಗ 2, ಅಧ್ಯಾಯ 13 ಗಾತ್ರದ ಅಳತೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 13.1ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಅಭ್ಯಾಸ 13.1ರ ಎಲ್ಲ ಲೆಕ್ಕಗಳನ್ನು ಬಿಡಿಸುವ ಮೊದಲು ಪೇಜ್ ನಂಬರ್ 60ರಲ್ಲಿರುವ ಎರಡು ಉದಾಹರಣೆ ಲೆಕ್ಕಗಳನ್ನು ನೋಡೋಣ. ಪೇಜ್ ನಂಬರ್ 60ರಲ್ಲಿ ದೈನಂದಿನ ಜೀವನದಲ್ಲಿ ದ್ರವವನ್ನು ಮಿಲಿಲೀಟರ್ನಲ್ಲಿ ವ್ಯಕ್ತಪಡಿಸುವ ಎರಡು ಸನ್ನಿವೇಶಗಳನ್ನು ಪಟ್ಟಿ ಮಾಡು. ಇಲ್ಲಿ ಮಿಲಿಲೀಟರ್ನಲ್ಲಿ ವ್ಯಕ್ತಪಡಿಸುವ ಎರಡು ಸನ್ನಿವೇಶಗಳನ್ನು ನಾವು ಬರೆಯಬೇಕು. ಮೊದಲನೆಯದಾಗಿ ಇಂಕ್ ಬಾಟಲ್, ಎರಡನೆಯದು ಮೆಡಿಸಿನ್ ಬಾಟಲ್. ಈ ಎರಡು ಸನ್ನಿವೇಶಗಳಲ್ಲಿ ನಾವು ಮಿಲಿಲೀಟರ್ಗಳಲ್ಲಿ, ಅಂದರೆ ಇಂಕ್ ಮತ್ತು ಮೆಡಿಸಿನ್ ಬಾಟಲ್ಗಳಲ್ಲಿ ಮಿಲಿಲೀಟರ್ನಲ್ಲಿ ದ್ರವವನ್ನು ವ್ಯಕ್ತಪಡಿಸಿರುತ್ತಾರೆ. ಲೀಟರನ್ನು ಬಳಸಿ ಅಳತೆ ಮಾಡುವ ಎರಡು ಸನ್ನಿವೇಶಗಳನ್ನು ಪಟ್ಟಿ ಮಾಡು. ಲೀಟರ್ನಲ್ಲಿ ಅಳತೆ ಮಾಡುವ ಎರಡು ದ್ರವಗಳನ್ನು ನಾವು ಇಲ್ಲಿ ಬರೆಯೋಣ. ನೀರು ಮತ್ತು ಹಾಲು. ನೀರು ಮತ್ತು ಹಾಲು ಇವೆರಡನ್ನು ಲೀಟರ್ನಲ್ಲಿ ಅಳೆಯಲಾಗುತ್ತದೆ. ಈಗ ನಾವು ಅಭ್ಯಾಸ 13.1ರ ಲೆಕ್ಕಗಳನ್ನು ಬಿಡಿಸೋಣ. ಅಭ್ಯಾಸ 13.1, ಪ್ರಶ್ನೆ ನಂಬರ್ 1, ಈ ಮುಂದಿನ ಸಂದರ್ಭಗಳಲ್ಲಿ ಅಳತೆಯನ್ನು ಸೂಚಿಸುವ ಸೂಕ್ತ ಮೂಲಮಾನಗಳನ್ನು ಬರೆ. ಇಲ್ಲಿ ನಾವು ಸೂಕ್ತ ಮೂಲಮಾನಗಳನ್ನು ಬರೆಯಬೇಕು. ಮೊದಲನೆಯ ಪ್ರಶ್ನೆ, ಒಂದು ಡ್ರಮ್ನಲ್ಲಿರುವ ಸೀಮೆ ಎಣ್ಣೆ. ಇಲ್ಲಿ ಡ್ರಮ್ನಲ್ಲಿರುವ ಸೀಮೆ ಎಣ್ಣೆಯನ್ನು ನಾವು ಯಾವ ಮೂಲಮಾನದಲ್ಲಿ ಬರೆಯಬೇಕು ಎಂದು ನೋಡೋಣ. ಡ್ರಮ್ನಲ್ಲಿರುವ ಸೀಮೆ ಎಣ್ಣೆಯನ್ನು ಲೀಟರ್ನಿಂದ ಅಥವಾ ಲೀಟರ್ ಮೂಲಮಾನದಿಂದ ಸೂಚಿಸಬೇಕು. ಒಂದು ಲೋಟದಲ್ಲಿರುವ ಹಾಲು, ಒಂದು ಲೋಟದಲ್ಲಿರುವ ಹಾಲನ್ನು ನಾವು ಲೀಟರ್ನಲ್ಲಿ ಸೂಚಿಸಲು ಬರುವುದಿಲ್ಲ, ಮಿಲಿ ಲೀಟರ್ನಲ್ಲಿ ಸೂಚಿಸಬೇಕಾಗುತ್ತದೆ, ಮಿಲಿ ಲೀಟರ್. ಮೂರನೇ ಪ್ರಶ್ನೆ, ಒಂದು ಬಾಟಲಿಯಲ್ಲಿರುವ ಮಸಿ. ಬಾಟಲಿಯಲ್ಲಿರುವ ಮಸಿಯನ್ನು ಕೂಡ ನಾವು ಮಿಲಿ ಲೀಟರ್ನಲ್ಲಿ ಗುರುತಿಸಬೇಕು, ಮಿಲಿ ಲೀಟರ್. ಒಂದು ಬಕೆಟ್ನಲ್ಲಿರುವ ನೀರು, ಬಕೆಟ್ನಲ್ಲಿರುವ ನೀರನ್ನು ಲೀಟರ್ನಿಂದ ಗುರುತಿಸಬೇಕಾಗುತ್ತದೆ, ಆದ್ದರಿಂದ ಇಲ್ಲಿ ಲೀಟರ್ ಎಂದು ಬರೆಯುತ್ತಿದ್ದೇವೆ. ಪ್ರಶ್ನೆ ನಂಬರ್ 5, ಒಂದು ಬಾಟಲಿಯಲ್ಲಿರುವ ಔಷಧ, ಔಷಧಗಳನ್ನು ಮಿಲಿ ಲೀಟರ್ಗಳಲ್ಲಿ ಸೂಚಿಸಲಾಗುತ್ತದೆ, ಮಿಲಿ ಲೀಟರ್. ಇಲ್ಲಿ ಸೀಮೆ ಎಣ್ಣೆಯನ್ನು ಲೀಟರ್ನಲ್ಲಿ, ಒಂದು ಲೋಟದಲ್ಲಿರುವ ಹಾಲನ್ನು ಮಿಲಿ ಲೀಟರ್ನಲ್ಲಿ, ಬಾಟಲಿಯಲ್ಲಿರುವ ಮಸಿಯನ್ನು ಮಿಲಿ ಲೀಟರ್ನಲ್ಲಿ, ಒಂದು ಬಕೆಟ್ನಲ್ಲಿರುವ ನೀರನ್ನು ಲೀಟರ್ನಲ್ಲಿ ಮತ್ತು ಬಾಟಲಿಯಲ್ಲಿರುವ ಔಷಧವನ್ನು ಮಿಲಿ ಲೀಟರ್ನಲ್ಲಿ ಗುರುತಿಸಲಾಗಿದೆ. ಪ್ರಶ್ನೆ ನಂಬರ್ 2, ಮುಂದಿನ ಲೀಟರ್ ಅಳತೆಗಳನ್ನು ಮಿಲಿ ಲೀಟರ್ಗೆ ಪರಿವರ್ತಿಸು. ಮೊದಲನೇ ಪ್ರಶ್ನೆ 3 ಲೀಟರ್. 3 ಲೀಟರ್ಗೆ ಎಷ್ಟು ಮಿಲಿ ಲೀಟರ್ಗಳು ಎಂದು ಇಲ್ಲಿ ನಾವು ಬರೆಯಬೇಕಾಗಿದೆ. 1 ಲೀಟರ್ಗೆ 1000 ಮಿಲಿ ಲೀಟರ್ಗಳು. ಆದ್ದರಿಂದ 3 ಲೀಟರ್ಗೆ 3000 ಮಿಲಿ ಲೀಟರ್, 3000 ಮಿಲಿ ಲೀಟರ್ಗಳು. 7 ಲೀಟರ್ಗೆ 7000 ಮಿಲಿ ಲೀಟರ್. ಮೂರನೇ ಪ್ರಶ್ನೆ 2 ಲೀಟರ್ 500 ಮಿಲಿ ಲೀಟರ್. ಇಲ್ಲಿ ನಾವು 500 ಮಿಲಿ ಲೀಟರನ್ನು ಬದಲಾಯಿಸುವ ಅಗತ್ಯವಿಲ್ಲ, ಇದು ಮಿಲಿ ಲೀಟರ್ನಲ್ಲಿಯೇ ಇದೆ. 2 ಲೀಟರ್ಗೆ 2000 ಮಿಲಿ ಲೀಟರ್ಗಳು. 2000 ಮಿಲಿ ಲೀಟರ್ ಪ್ಲಸ್ 500 ಮಿಲಿ ಲೀಟರ್, 2000 plus 500. ಇಲ್ಲಿ 2000 ಮಿಲಿ ಲೀಟರ್ ಮತ್ತು 500 ಮಿಲಿ ಲೀಟರ್. 2 ಲೀಟರ್ಗೆ 2000 ಮಿಲಿ ಲೀಟರನ್ನು ಬರೆದಿದ್ದೇವೆ. ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ 2500 ಮಿಲಿ ಲೀಟರ್ ಬರುತ್ತದೆ. ಆದ್ದರಿಂದ 2 ಲೀಟರ್ 500 ಮಿಲಿ ಲೀಟರ್ಗೆ 2500 ಮಿಲಿ ಲೀಟರ್ಗಳು. ಪ್ರಶ್ನೆ ನಂಬರ್ 4, 6 ಲೀಟರ್ 250 ಮಿಲಿ ಲೀಟರ್. ಈ ಪ್ರಶ್ನೆಯಲ್ಲೂ ಕೂಡ 250 ಮಿಲಿ ಲೀಟರ್ ಎಂದೇ ಕೊಟ್ಟಿದ್ದಾರೆ. ಇಲ್ಲಿ ನಾವು ಈ ಸಂಖ್ಯೆಯನ್ನು ಬದಲಾಯಿಸುವ ಅಗತ್ಯವಿಲ್ಲ. 6 ಲೀಟರ್ಗೆ 6000 ಮಿಲಿ ಲೀಟರ್ಗಳು, 6000 ಪ್ಲಸ್ ಈ 250 ನಾವು ಕೂಡಿಸಬೇಕು. 6000 ಮತ್ತು 250 ಕೂಡಿಸಿದಾಗ 6250 ಮಿಲಿ ಲೀಟರ್ ಬರುತ್ತದೆ. ಪ್ರಶ್ನೆ ನಂಬರ್ 3, ಅ ಪಟ್ಟಿಯಲ್ಲಿ ಕೊಟ್ಟಿರುವ ದ್ರವದ ಸಾಮರ್ಥ್ಯವನ್ನು ಬ ಪಟ್ಟಿಯೊಂದಿಗೆ ಹೊಂದಿಸಿರಿ. ಉತ್ತರವನ್ನು ಖಾಲಿ ಜಾಗದಲ್ಲಿ ಬರೆ. ಇಲ್ಲಿ ನಾವು ಅ ಪಟ್ಟಿಯನ್ನು ಬ ಪಟ್ಟಿಯೊಂದಿಗೆ ಹೋಲಿಸೋಣ. ಮೊದಲನೇ ಪ್ರಶ್ನೆ 4 ಲೀಟರ್. 4 ಲೀಟರ್ ಎಂದರೆ ಇಲ್ಲಿ 4000 ಮಿಲಿ ಲೀಟರ್ಗೆ ಸಮನಾಗಿದೆ. 4 ಲೀಟರ್ಗೆ 4000 ಮಿಲಿ ಲೀಟರ್ಗಳು. ಆದ್ದರಿಂದ ನಾವು 4 ಲೀಟರ್ನ ಮುಂದೆ 4000 ಮಿಲಿ ಲೀಟರ್ ಎಂದು ಬರೆಯಬೇಕು. 9 ಲೀಟರ್, 9 ಲೀಟರ್ಗೆ ಇಲ್ಲಿ ಸರಿಹೊಂದುವ ಪದವನ್ನು ನೋಡೋಣ. 9 ಲೀಟರ್ಗೆ 9000 ಮಿಲಿ ಲೀಟರ್ ಆಗಿದೆ. ಆದ್ದರಿಂದ 9000 ಮಿಲಿ ಲೀಟರ್ಗಳು. 1 ಲೀಟರ್ 250 ಮಿಲಿ ಲೀಟರ್. 1 ಲೀಟರ್ಗೆ 1000 ಮಿಲಿ ಲೀಟರ್. ಇಲ್ಲಿ ನಾವು 250ನ್ನು ಕೂಡಿಸೋಣ. 1000 ಪ್ಲಸ್ 250 1250 ಬರುತ್ತದೆ. ಇಲ್ಲಿ ಈ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ 1250 ಮಿಲಿ ಲೀಟರ್ಗಳು. ನಾಲ್ಕನೇ ಪ್ರಶ್ನೆ 5 ಲೀಟರ್ 50 ಮಿಲಿ ಲೀಟರ್. ಇಲ್ಲಿ 5 ಲೀಟರ್ಗೆ 5000 ಮತ್ತು 50ನ್ನು ಕೂಡಿಸಬೇಕು, ಅಂದರೆ 5050 ಮಿಲಿ ಬಂದಿದೆ. ನಾಲ್ಕನೇ ಪ್ರಶ್ನೆ 5 ಲೀಟರ್ 50 ಮಿಲಿ ಲೀಟರ್ ಈಕ್ವಲ್ಸ್ ಟು 5050 ಮಿಲಿ ಲೀಟರ್ಗಳು. ಐದನೇ ಪ್ರಶ್ನೆ 3 ಲೀಟರ್ 100 ಮಿಲಿ ಲೀಟರ್. ಇಲ್ಲಿ 3 ಲೀಟರ್ಗೆ 3000 ಪ್ಲಸ್ 100ನ್ನು ಕೂಡಿಸಬೇಕು, 3100. ಎ ಪ್ರಶ್ನೆಯಲ್ಲಿದೆ 3100 ಮಿಲಿ ಲೀಟರ್ಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 3.1ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 0.2ರ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.